ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನು ಇವತ್ತು ಇದು ದೀವಿ ಹಲ್ಸು ಅಂತ ಹೇಳ್ತಾರಲ್ಲ, ಅದರದ್ದು ಫ್ರೈ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಅದು ಸಾಮಾನ್ಯವಾಗಿ ಇದು ಬೆಂಗಳೂರು ಸೈಡ್ ಅವರಿಗೆಲ್ಲ ಗೊತ್ತಿರೋದಿಲ್ಲ ಅನಿಸುತ್ತೆ. ಯಾಕಂದರೆ ಈಗ ಇದು ಕರಾವಳಿ ಸೈಡ್ ಅವರೆಲ್ಲ ಬೆಂಗಳೂರಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ. ನಾವು ಬೆಂಗಳೂರಲ್ಲಿರುವಾಗ ಆ ರೋಡ್ ಸೈಡೆಲ್ಲ ಬಿದ್ಕೊಂಡೇ ಇರುತ್ತೆ ಆ ಕಾಯಿ ದಿವೆಲ್ಸ್, ಅದನ್ನು ಯಾರು ತಗೊಳ್ಳೋರು ಇರುವುದಿಲ್ಲ, ಆ ಥರ ಇರ್ತಿತ್ತು. ಅದೇ ಕರಾವಳಿ ಸೈಡ್ ಅವರು ಮಲೆನಾಡಿನವರಿಗೆಲ್ಲ ಗೊತ್ತಿರುತ್ತೆ ಸ್ವಲ್ಪ ಅದು ದೀವಿ ಹಲಸು ಅಂತ ಹೇಳಿದರೆ. ಅದು ಹಲಸಿನ ಹಣ್ಣಿನ ಥರನೇ ಇರುತ್ತೆ, ಹಲಸಿನ ಹಣ್ಣು ಕಾಯಿ ಬರುತ್ತಲ್ಲ ಅದ್ರ ಥರ ಇರುತ್ತೆ, ಸ್ವಲ್ಪ ಸಣ್ಣದಿರುತ್ತೆ. ಅದು ಹೇಗಿರುತ್ತೆ ಅಂತ ತೋರಿಸ್ತೇನೆ ನಿಮಗೆ. ಅದೀಗ ಯಾರೋ ಅರ್ಧ ಕೊಟ್ಟಿದ್ರು ನಿಮಗೆ, ನಮಗೆ, ಅದನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗಾಗಿ ಅದು ನಿಮಗೆ ತೋರಿಸುವ ಅಂತೇಳಿ ಆಯಿತು. ಹಾಗಾಗಿ ಇವತ್ತು ಫ್ರೈ ಮಾಡ್ತಾ ಇದ್ದೇನೆ, ಅದರದ್ದು ರೆಸಿಪಿ ಹಾಕ್ತೇನೆ, ನೋಡ್ಕೊಂಡು ಬನ್ನಿ ಆಯಿತಾ. ಇಲ್ಲಿ ನೋಡಿ, ಇದೇ ನಾನು ಹೇಳಿದ್ದು ದೀವಿ ಹಲಸು. ಅದೇ ಅರ್ಧ ಯಾರೋ ಕೊಟ್ಟಿದ್ರಂತ ಹೇಳಿದ್ನಲ್ಲ, ಅದು ಈ ಥರ ಇರುತ್ತೆ. ಇದರದ್ದೀಗ ಸಿಪ್ಪೆ ಎಲ್ಲ ತೆಕ್ಕೊಂಡು ಅದನ್ನು ನಾನೀಗ ತೋರಿಸ್ತೇನೆ. ಆ ಥರ ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ ತೋರಿಸ್ತಾ ಇದ್ದೇನೆ. ಕಟ್ ಮಾಡಿಕೊಂಡು ನೀರಿಗೆ ಹಾಕಿ ಇಟ್ಟಿದ್ದೇನೆ, ಇಲ್ದಿರೆ ಕಪ್ಪಾಗ್ತದೆ. ಸ್ವಲ್ಪ ಆಲೂಗಡ್ಡೆ ಥರ ಎಲ್ಲ ಹೊರಗೆ ಇಟ್ಟರೆ ನೀರಿಗೆ ಹಾಕಿ ಇಡಬೇಕು ಇದನ್ನು. ಇದು ನೋಡಿ ಇಷ್ಟು ದಪ್ಪ ಇರಬೇಕು, ತುಂಬ ತೆಳು ಮಾಡ್ಕೊಳ್ಬೇಡಿ, ಒಳ್ಳೆಯದಾಗೋದಿಲ್ಲ. ಈಗ ಅದಕ್ಕೆ ಮಸಾಲೆ ಏನೆಲ್ಲ ಬೇಕಂತ ಹೇಳ್ತಾ ಇದ್ದೇನೆ. ಒಂದು 12 ಒಣಮೆಣಸು, ಒಂದು 7-8 ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಹುಳಿ, ಒಂದು ಇಷ್ಟೇ ಸಾಕು ನೋಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಕಾಲು ಚಮಚ ಅರಿಶಿನ ಪುಡಿ, ಮತ್ತು ಒಂದು ಚಮಚ ಫುಲ್ಲು ಜೀರಿಗೆ. ಜೀರಿಗೆ ಹಾಕಿದರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಹಾಗಾಗಿ ಒಳ್ಳೆಯದಾಗ್ತದೆ. ಆಮೇಲೆ ಸ್ವಲ್ಪ ಒಂದು ಚಮಚ ಫುಲ್ಲು ದೊಡ್ಡ ಚಮಚದಲ್ಲಿ ಅಕ್ಕಿ. ಫಸ್ಟಿಗೆ ನಾವು ಅಕ್ಕಿಯನ್ನು ಬಿಟ್ಟು ಎಲ್ಲವನ್ನು ರುಬ್ಕೊಳ್ಬೇಕು. ಅದು ಸಣ್ಣ ಆದರೂ ಕೂಡಲೇ ಅಕ್ಕಿಯನ್ನು ಹಾಕಿ ಸ್ವಲ್ಪ ತರಿ ತರಿಯಾಗುವಾಗೆ ರುಬ್ಕೊಳ್ಬೇಕು. ಇಲ್ಲಿ ನೋಡಿ ತೋರಿಸ್ತಾ ಇದ್ದೇನೆ, ರುಬ್ಬಿ ಆಯ್ತಿದೀಗ. ಈಗ ನೋಡಿ ಈ ಥರ ಬರಬೇಕು, ಸ್ವಲ್ಪ ಸಣ್ಣ ರವೆ ಕೈಗೆ ಸಿಕ್ಕಿದಾಗೆ ಆಗಬೇಕು. ಅದು ಅಕ್ಕಿ ಹಾಕಿದ ಮೇಲೆ ಆ ಥರ ಮಾಡ್ಕೊಳ್ಬೇಕು ನೀವು. ಈಗ ಈ ರುಬ್ಬಿ ಇಟ್ಕೊಂಡ ಮಸಾಲೆಯನ್ನೆಲ್ಲ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೇನೆ. ಆಮೇಲೆ ಈಗ ಇದು ದೀವಿ ಹಲಸಿಗೆ ಎಲ್ಲ ಒಂದೊಂದನ್ನೇ ನಾನಿಲ್ಲಿ ತೋರಿಸ್ತೇನೆ ನೋಡಿ. ಆ ಥರ ಹಚ್ಚಿ ಇಡಬೇಕು ಈ ಮಸಾಲೆಯನ್ನು. ಒಂದೊಂದನ್ನೇ ತೆಗೆದುಕೊಂಡು ಪ್ರತಿಯೊಂದಕ್ಕೂ ಆಚೆ ಈಚೆ ಸರಿ ಮಸಾಲೆ ಹಿಡಿಯುವ ಥರ ಹಚ್ಚಿ ಇಟ್ಕೊಳ್ಬೇಕು. ಎಲ್ಲವನ್ನು ಅದೇ ಥರ ಮಾಡಿ ಇಟ್ಕೊಳ್ಬೇಕು.
ನೋಡಿ, ಇದು ಬೇಳೆ ಸಾರಿಗೆ ಅದಕ್ಕೆ ಮತ್ತು ತರಕಾರಿ ಸಾಂಬಾರು ಅಂಥದಕ್ಕೆಲ್ಲ ಸೈಡಿಗೆ ಹುರಿದ್ರೆ ಒಳ್ಳೆ ಊಟ ಸೇರ್ತದೆ. ಈಗ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೇನಲ್ಲ, ಅದೇ ಥರ ಎಲ್ಲವನ್ನು ಹಚ್ಕೊಂಡು ಇಟ್ಕೊಳ್ಬೇಕಾಯ್ತಾ. ಈಗ ನೋಡಿ, ಅದು ಎಲ್ಲ ಹಚ್ಚಿಟ್ಕೊಂಡಾಯ್ತಲ್ಲ. ಈಗ ಕಾವಲಿಯನ್ನು ಬಿಸಿಗಿಟ್ಕೊಂಡಿದ್ದೇನೆ. ಬಿಸಿಗಿಟ್ಕೊಂಡು ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ತೆಂಗಿನೆಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಆ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ, ಆಮೇಲೆ ಈಗ ನಾವು ಹಚ್ಚಿಟ್ಕೊಂಡ ದೀವಿ ಹಲಸು ಅನ್ನೆಲ್ಲ ಒಂದೊಂದನ್ನೇ ಕಾವಲಿಗೆ ಹಾಕ್ಕೊಳ್ಬೇಕು. ಈಗ ಎಲ್ಲ ಹಾಕ್ಕೊಂಡಾದಮೇಲೆ ಒಂದು ಮುಚ್ಚಳ ಮುಚ್ಚಿ ಅದು ಬೇಯಲಿಕ್ಕೆ ಬಿಡಬೇಕು. ಅದೇ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಆಮೇಲೆ ಅದು ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಓಪನ್ ಮಾಡಿ ಸ್ವಲ್ಪ ಪುನಃ ಎಣ್ಣೆ ಹಾಕ್ಕೊಂಡು ಈಗ ಮಗ್ಚಬೇಕು ಎಲ್ಲವನ್ನು. ಈಗ ಎಲ್ಲ ಮಗ್ಚಿ ಆದ ಮೇಲೆ ಪುನಃ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತದನ್ನು ಬೇಯಿಸಬೇಕು. ಬೆಂದಾದಮೇಲೆ ಈಗ ನೋಡಿ, ಈಗ ಮುಚ್ಚಳ ತೆಗೆದೆ. ಈಗ ನೋಡಿ, ಈ ಥರ ಇಷ್ಟು ಫ್ರೈ ಆಗಬೇಕದು. ಇದು ಕರೆಕ್ಟಾಗಿ ಫ್ರೈ ಆಗಿರುವಂಥದ್ದು. ಆಮೇಲೆ ಒಂದು ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡಿಕೊಂಡ್ರೆ ಆಯಿತು. ಈ ದೀವಿ ಹಲಸು ಫ್ರೈ ಈ ಥರ ಮಾಡ್ಕೊಳ್ಳೋದು. ನಾನು ಇನ್ನೊಂದು ಸ್ವಲ್ಪ ಇದ್ದಿತ್ತು, ಅದನ್ನು ಎಲ್ಲ ಹುರಿದು ಇಟ್ಟು ಬಿಡ್ತೇನೆ. ನೀವು ಯಾರಾದರೂ ಈ ಥರ ದೀವಿ ಹಲಸು ಫ್ರೈ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಮಾಡದಿದ್ದರೆ ಅಥವಾ ಬೇರೆ ವಿಧಾನದಲ್ಲಿ ಮಾಡುವ ರೀತಿ ಇದ್ದರೂ ನನಗೆ ತಿಳಿಸಿ. ನಾವೆಲ್ಲ ಈ ಥರ ಫ್ರೈ ಮಾಡೋದು. ಕೆಲವರು ಸಿಂಪಲಾಗಿಯೂ ಮಾಡ್ತಾರೆ. ಅಂದರೆ ಈಗ ಮೆಣಸಿನ ಪುಡಿ ಮತ್ತು ಉಪ್ಪು, ಹುಳಿ ಪೇಸ್ಟ್, ಇಷ್ಟು ಅರ್ಶಿನ ಪುಡಿ ಇಷ್ಟು ಹಾಕಿ ಕಲಿಸ್ಕೊಂಡು ಮಾಡ್ತಾರೆ. ಈಗ ನಾನು ಅದನ್ನು ಅನ್ನದೊಟ್ಟಿಗೆ ಸಾಂಬಾರು ಹಾಕ್ಕೊಂಡು ಇದನ್ನು ಸೈಡಿಗೆ ಹಾಕ್ಕೊಂಡು ಟೇಸ್ಟ್ ಮಾಡ್ತಾ ಇದ್ದೇನೆ. ಹೇಗಿತ್ತಂತೇಳಿ ನೋಡ್ತಾ ಇದ್ದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈ ಮಳೆಗೆ ಈ ಥರ ಬಿಸಿ ಬಿಸಿ ಊಟಕ್ಕೆ ಸೈಡಿಗೆ ಖಾರ ಖಾರವಾಗಿ ಇದನ್ನು ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿ ಇರ್ತದೆ. ನೀವು ಟ್ರೈ ಮಾಡಿ. ಮತ್ತು ಇದು ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಇರುವವರು ಸ್ವಲ್ಪ ಇಂಗನ್ನು ಹುಡಿಯನ್ನು ಹಾಕ್ಕೊಳ್ಬೋದು ಇದಕ್ಕೆ. ನಾನಿಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕಾನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ನನ್ನ ಚಾನಲಿಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ನೀಡುತ್ತಿರುವ ಎಲ್ರಿಗೂ ನಂದು ತುಂಬ ಹೃದಯದ ಧನ್ಯವಾದಗಳು. Bye, see you.